ಮಗ ಯಾಕೆ ಸಪ್ಪು ಕೂತಿದೀಯೇ? ಐ ನಡಿ ಎದ್ದಿ, ದಂಡ್ಗೆ ಎದ್ರು ನೀನು ದಾಳಿಗೆ ಎದ್ರು ನೀನು ಅದೇನೋ ಗಳಗಟ್ಟಿಗೆ ಎದುರ್ತಿದ್ರಂತೆ. ಹಂಗಾಯ್ತು ಕಣೆ ನಿನ್ ಕತೆ. ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು? ನೋಡ್ನೆ, ನಿನ್ನ ಮೇಲೆ ನನಗೆ ನಂಬಿಕೆ ಅದೇ ಸಂಪೂರ್ಣವಾಗಿ. ನೀನು 12-20 ದೇವ್ರಿಗೆ ಹರಕೆ ಮಾಡ್ಕೊಂಡಿರೋದಕ್ಕೆ, ನಾನು ಹೋಗಿ ದೇವ್ರಿಗೆ ಹರಕೆ ಮಾಡ್ಕೊಂಡಿರೋದಕ್ಕೆ ಇವತ್ತು ನಿನಗೆ ಹಿಂಗೆ ದೇವ್ರು ಹಿಂಗೆ ಒಂದು ಮಗಿನ ಕಣ್ಸಿರೋದು. ಯಾರು ಏನು ಹೇಳಿ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಕಣೆ, ನನ್ನ ಮಗಳ ಮೇಲೆ ನಂಗೆ ನಂಬಿಕೆ ಇದೆ ಸರಿಯಾ? ನನ್ನ ಭಕ್ತಿಗೆ ಒಲ್ದಿರೋದಕ್ಕೆ ನಿನಗೆ ಹಿಂಗೆ ನಿನ್ನ ನೀರು ನಿಂತ್ಕೊಂಡು ನೀನು ಗರ್ಭಿಣಿಯಾಗಿರೋದು ಸರಿಯಾ? ನೀನು ಯಾರ ಮಾತುಗೂ ತಲೆಗೆಡ್ಸ್ಕೊಬೇಡ, ನಿಮ್ಮ ಅತ್ತೆ ಮಾತುಗೂ ತಲೆಗೆಡ್ಸ್ಕೊಬೇಡ, ನನ್ನ ಮಾತುಗೂ ತಲೆಗೆಡ್ಸ್ಕೊಬೇಡ, ಇನ್ನೊಬ್ರ ಮಾತುಗೂ ತಲೆಗೆಡ್ಸ್ಕೊಬೇಡ. ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರೋ ಕಾಲ ಕಡೆದ್ ಕಲಿ ನೀನು, ತಲೆ ಕೆಡ್ಸ್ಕೊಂಡು ನೀನು. ಹಂಗಾರ ಕಣವ ಅಣ್ಣಂಗೆ ನನ್ನ ಮೇಲೆ ನಂಬಿಕೆನೇ ಇಲ್ವ ಹಂಗಾರೆ? ನೋಡು ಹಂಗನ್ಬಿಡ್ತು, ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗಿ ಅಂತಂದಲ್ಲ, ಏನು ಕಟ್ಸಾಕಾಗಿದ್ದಾನ? ಮಾವ ಜಾಗ ಕೊಟ್ಟಿರೋದಕ್ಕೆ ನೀನು ಮನೆ ಕಟ್ಕೊಳಕ್ಕಾಗಿರೋದು ಇಷ್ಟ ಆಗ್ಲವ? ಇಲ್ಲ ಅಂದಿದ್ರೆ ಎಲ್ಲಿ ಕಟ್ಕೊತಿದ್ದ ಅವನು? ನನ್ನೇ ಹೋಗುವಂತಂತಾನೆ, ನಾನೇ ಹೋಗನೆ. ನೋಡು ಎಷ್ಟು ನಿಯತ್ತಾಗಿದ್ರು ಅಷ್ಟೇ ಕಣವ ನಿಜಕ್ಕೂ. ನನಗಂತೂ ಹೊಸಿ ಬೇಜಾರಾಕಿಲ್ಲ, ಯಾಕಾರು ಬಂದಿದ್ದಾನೋ ಇಲ್ಲಿಗೆ ಅನಿಸ್ತದೆ. ನಮ್ಮ ಅತ್ತೆ ನೋಡು, ನಮ್ಮ ಅತ್ತೆ ಹಂಗೆ ಮಾತಾಡ್ಬಿಟ್ಟು ಹೋದ್ಲು. ನಾನು ಏನೋ ತಪ್ಪು ಮಾಡಿದನು, ದೇವ್ರಿಗೆ ಹರಕೆ ಕಟ್ಕೊಂಡಿರ್ತಾರೆ ಮಕ್ಳಾಗಿರೋದು, ಇಷ್ಟು ವರ್ಷ ಮಕ್ಳಾಗ್ನಿವಲ್ಲ ಮಕ್ಳಾಗ್ನಿವಲ್ಲ ಅಂತ ಆಡ್ಕೊತಿದ್ಲು. ಅವ್ರು ನೋಡು ಇವ್ರು ನೋಡು ಮದುವೆ ವರ್ಷಕ್ಕೆ ಎತ್ಕೊಂಡವ್ರೆ ಹಂಗೆ ಹಿಂಗೆ ಅಂತ. ಈಗ ಆಗದೆ ಅಂದ್ರೆ ಸಂಕಟ ಪಟ್ಟು ಸಾಯ್ತಾಳಲ್ಲವ, ಖುಷಿ ಪಡ್ಬೇಕು ತಾನೆ. ಹೆಂಗೋ ನನ್ನ ಸೊಸೆ ಗರ್ಭಿಣಿ ಆಗೋಳಲ್ಲ ಅನ್ಕೊಂಡು ಖುಷಿ ಪಡ್ದಾನೆ ಸಂಕಟ ಪಡ್ತಾಳಲ್ಲವ ಬಾಯಿ ಮುನ್ನಾಕ ಅವಳನ್ನ. ಸಖತ್ ಬೇಜಾರಾಗ್ತದೆ ಕಣವ. ದೇವ್ರು ಯಾಕಾರ ಕೊಟ್ನ, ಮಕ್ಳಿಲ್ಲ ಮಕ್ಳಿಲ್ಲ ಅಂತಲ್ಲ ಅವ್ರಿಗಾರು ಕೊಡ್ದಾನೆ, ನನಗೆ ಯಾಕವ ಕೊಟ್ಟ? ನಾವು ಎಷ್ಟೇ ಒಳ್ಳೇದಾಗಿ ನಿಯತ್ತಾಗಿದ್ರುವೆ ಜನವ ನಂಬ್ಸಕ್ಕಾಕಿಲ್ಲ ಕಂಡು ಬಿಡವ. ನನಗೂ ಮಾಡಕ್ಕೆ ಕೆಲಸ ಇಲ್ಲ ನನಗೆ, ಬಿಡೋತ್ತಗೆ ನಾನು ಹಣೆ ಬರ್ವೆ ಸರಿ ಇಲ್ಲ ಅನ್ಕೊಂಡತ್ತಾಗೆ ಹಂಗೋ ನಡಿ ಪಂಡಿತ ಹೋಗ್ಬಿಟ್ಟು ಅದಾಗೆ ಔಷಧಿ ಗಿೌಷ್ಧಿ ತಕತೀನಿ. ಇನ್ನೇನು ಮಾಡನಿ, ನನ್ನ ಮಾತು ಮೇಲೆ ನಂಬಿಕೆನೇ ಇಲ್ಲ, ಜೊತೆ ನೋಡ್ತಾ ಅಣ್ಣನೇ ನಂಬಕ್ಕಿಲ್ಲ, ನಮ್ಮ ಅತ್ತೆ ಭಾವನ ನಂಬಕ್ಕಿಲ್ಲ. ನೋಡವ ನನ್ನ ಎಷ್ಟು ಕೇವಲವಾಗಿ ನೋಡ್ತಾರೆ. ನಡಿಯತ್ತಾಗೆ ಯಾಕೆ ಬೇಕು ಪಂಡಿತ ತಕ ಹೋಗ್ಬಿಟ್ಟು ಔಷಧಿ ಕೈ ಔಷಧಿ ತಗೊಬಿಡ್ತೀನಿ ತಗೆ. ಬೇಡ ಬೇಡ, ಈ ಮಗನು ಬೇಡ ಏನು ಬೇಡ, ನನ್ನ ಮೇಲೆ ನಂಬಿಕೆ ಇಲ್ದದ್ಮೇಲೆ ನಾನು ಯಾಕೆ ತಲೆಗೆಡ್ಸ್ಕೋಬೇಕವ? ಸುಮ್ಮನಿರ್ನೆ ನೀನು ತಲೆ ಯಾಕೆ ಕೆಡ್ಸ್ಕೊಂಡಿಯೇ? ಅದೇನೋ ಅಂತಿದ್ರಂತೆ, ದಂಡಿಗೆ ಎದ್ರನಿಲ್ಲ ದಾಳಿಗೆ ಎದ್ರನಿಲ್ಲ ಅಂತ ಸುಮ್ಮ ಕೂತ್ಕೋ, ತಲೆಗೆಡ್ಸ್ಕೊಳಕ್ಕೆ ಯಾಕೋದಿ? ನೋಡ್ನೆ ನಿನ್ ಗಂಡ ಅವ್ನು ಬಂದ್ಬಿಟ್ಟು ಅವ್ನು ಮಾತಾಡ್ದ ತನ್ನ ಮಾತು ನಿನ್ನ ಮೇಲೆ ನಂಗೆ ಸಂಪೂರ್ಣವಾಗಿ ನಂಬ್ಕದೆ. ನಾನು ದೇವ್ರ ಹರಕೆ ಮಾಡ್ಕೊಂಡಿರೋದಕ್ಕೆ ಇವತ್ತು ನಿನಗೆ ಒಂದು ಶಿಶು ಆಯ್ತಿರೋದು. ದೇವ್ರು ಕೊಟ್ಟಿರೋ ಶಿಶುನ ನಾವು ಬೇಡ ಅನ್ನಕ್ಕದ ಹೇಳ್ತೀಯಲ್ಲ? ಅವ್ರೇನೋ ತಿಳುವಳಿಕೆ ಮುಂಡೆವು ಮಾತಾಡ್ತವೆ, ಅದಕ್ಕೆ ನಾವೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರೆ ಜೀವನ ಮಾಡೋಕ್ಕಾಗದ ಮಗ. ಸುಮ್ಮನಿರ್ನೆ ಅದಕ್ಕೆ ತಲೆಗೆಡ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದು ಕಲಿ. ಹೋದ್ರು ಹೋಯ್ತಾನೆ ಬಿಡು, ಹೋದ್ರು ಹೋಯ್ತಾನೆ. ಅವನೇನು ನಮ್ಮ ಹೇಳಿ ಕೇಳಿ ಓಡೋಗಿದ್ನ ಕರ್ಕೊಂಡವಳನ್ನ ಇಲ್ಲ ನಮ್ಮ ಹೇಳಿ ಕೇಳಿಯೇ ಬಸ್ರಿ ಮಾಡಿದ್ನ ಮದುವೆಕಿಂತ ಮುಂಚೆಗೆ ಹೇಳಿದ್ನ ನಮ್ಗೆ ಹೇಳ್ಬಿಟ್ಟು ಮಾಡಿದ್ನ ಅವನು. ತಲೆ ಯಾಕೆ ಕೆಡ್ಸ್ಕೋಬೇಕು? ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಬಿಟ್ಟಾಕು, ಬೇಡ ಓಲ್ ಹೇಳ ಅವನು ಹೋಗ್ಬೇಡ ಅಂತ ಇಟ್ಕೊಂಡಿದ್ದಾರೆ. ಓಲ್ ಹಾಕ್ನೆ ನನ್ನ ಹೋಗೋತ್ತ ಹೇಳಕ್ ಅವನಿಗೇನೆ ದಕ್ಸತ್ತಿರೋದು. ಇವತ್ತು ಈ ಮನೆ ಯಾರ್ದು ಅನ್ಕೊಂಡ್ಬಿಟ್ಟಿದ್ಯಾರ? ಅಪ್ಪಂದ ಮನೆ ಇದು, ನಮ್ಮ ಅಪ್ಪನ ಆಸ್ತಿ ಇಲ್ಲಿ ನಮ್ಮ ಅಣ್ಣ ಅಂಗೈನಾಗ ಜಾಗ ಕೊಟ್ಟಿರೋದಕ್ಕೆ ಇವತ್ತು ನಾನು ಕಟ್ಕೊಂಡು ಗುಡಿಸ್ಲ ವಾರ ಸತ್ತೇವ್ನಿ. ಏನು ಅವನೇನು ಕಟ್ ಮಾಡಿದ್ನ? ಕಟ್ ಮಾಡಿದ್ನ ಅವನು? ಇಲ್ಲ ಅಪ್ಪನ ಜಾಗ ನನ್ನ ಹೋಗೋಣಕ್ಕೆ ನಾನು ಹಂಗೆ ಹೇಳದ್ರಲ್ಲ ಎದುರುಗಡೆ, ನೀ ನಿಂದು ಮುಂದೆ ಮಾತಾಡೋಣ. ಇದೆ ನಿಮ್ಮ ಅಪ್ಪನ ಜಾಗ ಲಕ್ಕತ್ ನಡಿ ಖಾಲಿ ಮಾಡುವಂತ ಅನ್ನಿಲ್ವಾ? ಹೋದ್ರು ಹೋಯ್ತಾರ ಅವ್ರೇ, ನೀನು ಯಾಕೋದಿ? ನೀನು ಯಾಕೂ ತಲೆಗೆಡ್ಸ್ಕೊಬೇಡ, ನಿನ್ನ ಮೇಲೆ ನಂಗೆ ನಂಬಿಕೆ ಇದೆ ಕಣ್ಮಗ. ಹಾಂ ಸರಿಯಾ, ತಲೆಗೆಡ್ಸ್ಕೊಳ್ಳೋದು ಬೇಡ, ಉಣ್ಕೊಂಡು ತಿನ್ಕೊಂಡು ನಗ್ನಗಿತ್ತು ಚೆನ್ನಾಗಿರು. ಯಾಕೆ ತಲೆಗೆಡ್ಸ್ಕೊಂಡು ನೀನು ಮಾಡಿ ಬಂಗ್ವಾ.
ಓ, ಮಗನ ಬುದ್ಧಿ ಹೇಳಕ್ಕಾಕಿಲ್ಲ? ಅಷ್ಟೆಲ್ಲ ಮಾತಾಡೋಕೆ ಮಗನ ಬುದ್ಧಿ ಹೇಳಕ್ಕಾಕಿಲ್ವಾ? ಹೋಗಿ 6 ತಿಂಗಳು 7 ತಿಂಗಳು ಆಯ್ತು ನನ್ನ ಮಗ ಅಂತಾಳಲ್ಲ, ಬುದ್ಧಿ ಹೇಳ್ಬಿಟ್ಟು ಇರ್ಸ್ಲೇಳು ಇರ್ಸ್ಲೇಳ್ನೆ ಅದಾಯ್ಕಿಲ್ಲ ನಿಮ್ಮ ಅತ್ತೆಗೆ ಮಾತಾಡ್ತಾಳಲ್ಲ. ಏನಾರು ಮಾಡ್ಕೊಳ್ಳಿ ಮಗ, ಲೆಕ್ಕಾಚಾರ ಬರ್ದೋದವ, ಎಷ್ಟು ಮಾತಾಡೋರು ಅಷ್ಟೇ ಪ್ರೇಮಿಕಿಲ್ಲ. ನೆಮ್ಮದಿಯಾಗಿ ಉಣ್ಕೊಂಡು ತಿನ್ಕೊಂಡು ಕಾಲ ಕಳೆದ್ ಕಲಿ ನೀನು. ಅದೇ ಯಾವ ಒಂದು ಬಂದಾಣ ತಗೊಂಬಂದ್ರೆ ನಾನು ನೋಡ್ತೀನಿ, ಸರಿಯಾ? ನೀನು ಯಾಕೆ ತಲೆಗೆಡ್ಸ್ಕೊಂಡು? ಅಯ್ಯೋ, ನನಗೆ ಹೆಂಗೋ ನನ್ನ ಮಗಳಿಗೆ ನಾನು ಸಾಯೋದಕ್ಕೆ ಕಣ್ಣು ಮುಚ್ಕೊಳ್ಳೋದಕ್ಕೊಂದು ಮಗನ ಹಾಬಿಟ್ರೆ ಹೆಂಗೋ ಸಾಕು ಅಂತ ಅಷ್ಟೊಂದು ದೇವ್ರು ಬೇಡ್ಕೊಂಡೆ. ಅದಕ್ಕೆ ದೇವ್ರು ಕಂಡುಬಿಟ್ಟಾನೆ, ಸರಿನೇ? ನೀನು ತಲೆಗೆಡ್ಸ್ಕೋಬೇಡ. ಯಾರು ಏನಂದ್ರು ನಾನು ನಂಬಕ್ಕಿಲ್ಲ, ನಿನ್ನ ಮೇಲೆ ನನಗೆ ನಂಬಿಕೆ ಅದೇ, ಸರಿಯಾ ಮಗ? ಸರಿ ಕಣವ, ಆಯ್ತು. ಹೆಂಗೋ ನೀನಾರೆ ನನ್ನ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು ಕಣವ. ಅಲ್ಲ ಕಣವ, ನಮ್ಮ ಅತ್ತೆಗೂ ನಮ್ಮ ಮಾವನಿಗೂ ಕರುಣೆ ಅನ್ನೋದಿಲ್ವವ? ನನ್ನ ಮಗ ನೋಡಿದ್ರೆ 6 ತಿಂಗಳು 7 ತಿಂಗಳು ಗಂಟು ಬರೋಕಿಲ್ಲ. ಹಂಗು ನನ್ನ ಸೊಸೆ ನಮ್ಮ ಮೇಲೆ ಬಾಳ್, ನಮ್ಮ ಮನೇಲಿ ಬಾಳ್ಟ ಮಾಡ್ಕೊ ಹೋಯ್ತಾಳಲ್ಲ, ಬೇರೆ ಇರ್ತಿರ ಅವ್ನುಗಳಿಗೂ ಅರ್ಗಳಿಗೆ ತಾನು ಇರ್ತಿದ್ರ ಹಾಂ ಅಂತ ಒಂಚೂರು ಜ್ಞಾನ ಇಲ್ದಾನೆ ಕೈಲಿ ಬಾಯ್ಲಿ ಅಂತ ಬೇಕಾದಂಗೆ ಹಂಗೆ ಮಾತಾಡಿದ್ರಲ್ಲ, ಸರಿಯವ? ನೋಡವನ ಮತ್ತೆ ಹಂಗೆ ಬೊಗಳ್ತಾಳೆ. ಹಂಗ ನನ್ನ ಮೇಲೆ ನಂಬಿಕೆ ಇಲ್ವಾ? ದೇವ್ರಿಗೆ ಅರ್ಕೆ ಕಟ್ಕೊಂಡಿರುತ್ತಾನೆ ನಿಮಗೆ. ನಾನು ಏನಾದ್ರು ಕೇಳಿದೆನಾ? ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ ಅಂತ ನಾನು ಹೇಳ್ತಾ ಇಲ್ವಾ? ನಿನ್ನ ಮೇಲೆ ಸಂಪೂರ್ಣವಾಗಿ ನಂಗೆ ನಂಬಿಕೆ ಇದೆ, ಸರಿನೇ? ಹೋಗ, ಒಂಚೂರು ಕೆಲಸದೇ ಬರ್ತೀನಿ, ನೀನು ನೆಮ್ಮದಿಯಾಗಿ ಇರೋದು ಕಲಿ. ಓ, ಎಲ್ಲಿ ಕರ್ಕೊಂಡು ಹೋದ ಅಣ್ಣ? ಕರ್ಕ ಹೋಗನೆ, ತಿನ್ಸ್ಕೊ ಉಣ್ಸ್ಕೊ ಕರ್ಕ ಬರಕ್ಕೆ ಇರ್ತೀಯ? ಇಲ್ಲಾರ ತೊಂದ್ರೆ ನಾವು ತಿಂತೀವಲ್ಲವ. ಕರುಬ್ರ ಮಗ ಆದ್ಲಂಗಿದ ನಿಮ್ಮ ಅಣ್ಣ. ನಾನು ಆ ಪೆದ್ದ ಮುಂಡೆ ಏನು ಕಟ್ಕೋಬೇಕು? ಸುಮ್ಮನಿರ್ಲ, ಹೊಸಿ ಆಸ್ತಿ ಪಾಸ್ತಿನಾರು ಇದೆ ಒಂದು ನೆವೆರಿ ಬಾಸ್ಕೊಳಕಾಯ್ತದೆ, ಸುಮ್ಮನಿರ್ಲ ಮಗ ಅಂತ. ನಾನು ಇನ್ಯಾರು ಕೊಟ್ಬಿಡ್ತಿದ್ದವ? ಇನ್ಯಾರು ಕೊಡ್ತಿದ್ದ? ನನ್ನ ಹೆಣ್ಣಿನ ಮ್ಯಾಗ ಹಾಕವೈತಿದ್ನ? ನನ್ನ ಗುದ್ದದ ಮ್ಯಾಗ ಹಾಕವೈತಿದ್ದ? ನನಗೆ ಇನ್ನೆಲ್ಲ ಹಾಕವೈತಿದ್ದೆ ನಾನು? ಹೇಳು ಮಗ ನೀನೇ. ನಾನು ಹೆಂಗಾರು ಮಾಡಿ ಆಸ್ತಿ ಹೊಡ್ಕೊಳ್ಳೋದ? ಸುಮ್ಮನಿರ್ಲ ಅಂತ ನನಗೆ ಗಿಳಿಯಂಗೆ ಗಿಳಂಗೆ ಹೇಳಿದ್ರು ನನ್ನ ಮಾತು ಬೆಲೆ ಕೊಡ್ತಿಲ್ಲ ಅಲ್ವಾ ಇವನು? ಏನಾರು ಮಾಡ್ಕೊಳ್ಳಿ, ನನಗೇನು ನನಗೆ ನಮಿ ನಾನು ತಲೆಗೆಡ್ಸ್ಕೊಳಕಿಲ್ಲ. ನಾನು ಹೋಗಾರ ಎಲ್ಗೋ ಉಣ್ಕೊಂಡು ತಿನ್ಕೊಂಡು ಸೋಕಿ ಮಾಡ್ಕೊ ಬರೋಕೆ. ಎಲ್ಗೋ ಹೋಯ್ತೀನಿ ಕಣವ, ಐತೆ ಹೋಯ್ತೀನಿ ಎನ್ನ ಎತ್ತಿಯ ಬಂದ್ಬಿಟ್ಟು ಅಣಿಯಾಗು ಹೋಗೋದೆಲ್ಲೋ ಕರ್ಕೊ ಹೋಯ್ತೀನಿ ಅಂದ. ಅವಳು ಬರ್ಗೆಟ್ ಕೂತಿರ್ತಾಳ ಏಟೊತ್ನಲ್ವೇ, ಎಲ್ಲರೂ ಕರ್ಕೊಂಡು ಸಾಕು ಅಂತ ಚಕ್ಕನೆ ಅಣಿಯಾದ್ಲು, ಸೀರೆ ಸುತ್ಕೊಂಡ್ಲು, ಓಟಾಕಿತ್ಲು. ಇಲ್ಲಿ ನಮ್ಮವ್ವ ಉಂಡಿದಾಳೋ, ನನ್ನ ತಂಗಿ ಉಂಡಿದಾಳೋ ಇಲ್ವೋ ಎಂತೋ ಅಂತ ನಿಮ್ಮ ಅಣ್ಣಂಗೆ ದಿಗ್ಲಿಲ್ಲ. ಯಾಕೆ ತಲೆಗೆಡ್ಸ್ಕೋಬೇಕು? ಬೂಟಾಕು. ಬಂದ್ರು ಬರ್ಲಿ, ಹೋದ್ರೆ ಅತ್ತಾಗೆ ಯಾಕೆ ಕೊಟ್ಟೋಲಿ ನಮ್ಗೆ ಯಾಕೆ? ನಮ್ಮನ್ನ ಆಸೆ ಮಾಡ್ದೋದ್ರ ನಾವು ಆಸೆ ಮಾಡಕ್ಕೆ ಹೋಗ್ಬಿಡ್ದು ಕಣ್ಮಗ. ಅವ್ನಿಗೆ ನನ್ನ ತಂಗಿ ಏನಾದ್ರು ದಿಗ್ಲು ಬರ್ದಾನೆ ಮನೆ ಬಿಟ್ಟು ಹೋಗುವಂತ ಅಂದಂಗೆ ಆದ್ಮೇಲೆ ಏನಾರು ಅಪ್ಪ ಕಟ್ಟಿದ್ದ ಮನೆ? ನಮ್ಮ ಅಣ್ಣ ಹಂಗೈನಾಗ ಜಾಗ ಕೊಟ್ಟಿದ್ಕೆ ಕಟ್ಕೊಂಡಿರೋದು. ಇಲ್ಲ ಅಂದಿದ್ರೆ ಮನೆಯಿಂದನೇ ಬೀದಿಲ್ ಬಿದ್ಬೇಕು ಬಿರ್ಬೇಕಾಯ್ತು. ಇಲ್ಲಾರ ಅತ್ತೆ ಕೊಟ್ಟಿದ್ಲು, ಅವ್ರ ಮಾವ ಕೊಟ್ಟಿದ್ನ, ಯಾರು ಕೊಟ್ಟಿದ್ರು ಅಂತದ್ರಲ್ಲಿ ಹೇಳೋದು ನೋಡಿ ಎಷ್ಟು ಮಟ್ಟಿಗೆ ಅಂತ. ಸರಿ, ಬತ್ತೀನಿ ಇರು. ಹೊಸಿಯ ಒಂದು 5 ಸೇರು ಬೆಣ್ಣೆಗಳಿದೆ, ತತ್ತೀನಿ ನಿನಗೆ. ಸರಿ ಕಣವ, ಆಯ್ತು, ತಕ ಬರೋಗು. ಸರಿ, ಸತ್ತೀನಿ ಕಣವ. ಹ್ಞೂ, ಸರಿ ಸರಿ, ತರಗವ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಹೊಸ ಕವಿತೆಯ ಹಾಡಿದ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಹೊಸ ಕವಿತೆಯ ಹಾಡಿದ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು.
ಈ ಆಟಕ್ಕೆ ಕಮ್ಮಿ ಇಲ್ಲ, ಮಾಡೋದ್ರ ಮಾಡ್ಬಿಟ್ಟು ಗೊತ್ತು ಕೊತ್ ಬಾ ನೀನೇ ಅಂತ.
ಗೊತ್ತಾಗೋಯ್ತಾ ನಾನು ಅಂತ?
ಹಾಂ, ಗೊತ್ತಾಯ್ತು.
ಯಾಕೆ ಒಂಥರ ಇದೆಯಲ್ಲ? ಯಾಕೆ ಕೆರೆ ಕಡೆಗೆ ಬಟ್ಟೆ ಒಗೆಯಕ್ಕೆ ಬರ್ತಾ ಇಲ್ಲ?
ಹಾಂ, ಬರ್ತೀನಿ ಬಟ್ಟೆ ಒಗೆಯಕ್ಕೆ. ಬಟ್ಟೆ ಒಗೆಯಕ್ಕೆ ಬಾ, ಬಟ್ಟೆ ಒಗೆಯಕ್ಕೆ ಬಾ ಅಂದ್ಬಿಟ್ಟು ಇವತ್ತು ಈ ಪರಿಸ್ಥಿತಿ ತಂದು ಕುಣ್ಸಿದಿ ನನ್ನ. ಹಾಂ, ಅದೇ.
ಯಾಕಮ್ಮಿ, ಏನಾಯ್ತು?
ಏಯ್, ಹೋಗ್ ನೀನು ಮನೆಯಿಂದ ಆಚೆಗೆ. ಮೊದ್ಲು ಹೋಗಪ್ಪ, ನಿನ್ ಕಾಲ್ ಕಟ್ಕೊತೀನಿ ಕಣಪ್ಪ. ಇಲ್ಲೇನು ಕೆಲಸ ನಿನಗೆ? ಹೋಗು ಹೋಗು ಮೊದಲು. ಅಲ್ಲಿ ಇಲ್ಲಿ ಕೆರೆ ಏರಿ ಮೇಲೆ ಅಲ್ಲಿ ಇಲ್ಲಿ ಸಿಕ್ತು ನಾನು ಮನೆಗೆ ಬಂದಿದ್ದೆ ನೀನು? ಓ, ಗೊತ್ತಾರ ಬಿಟ್ಟಾರ.
ಯಾರೇನು ಮಾಡ್ಕೊಂಡಾರು? ಅಯ್ಯ, ಅದೇನು ಮಾಡ್ಕೊಂಡಾರು ಮಾಡ್ಕೊಳ್ಳಿ, ಸುಮ್ಕಿರು, ನಿನ್ ಕಟ್ಕೊತೀನಿ.
ಹಾಂ, ಕಟ್ಕತಿ ಕಟ್ಕತಿ ಬತ್ತ ನನ್ನ ಗಂಡ.
ಮತ್ತೆ ತಗೊಂಡು ಕತ್ತರ್ಸಾಕ್ತ ನಿನ್ನ.
ಅಯ್ಯೋ, ನಿನ್ ಗಂಡನ್ ಬಿಸಾಕು, ತಲೆ ಯಾಕೆ ಕೆಡ್ಸ್ಕೊಂಡು ಸುಮ್ ಕುತ್ಕೊಂಡು ನಾನು ಇಲ್ವಾ ನೋಡ್ಕೊತೀನಿ.
ನೋಡ್ಕತಿ ನೋಡ್ಕತಿಯ. ಆ ಎಷ್ಟು ದಿವಸ ಆಯ್ತು ತಿರ್ಗಿ ನೋಡ್ನಿವಲ್ಲ.
ಏ, ಇದೇ ನಿಂಗೆ ಹೇಳ್ತಿದ್ಯಾ? ಸಿದ್ದನ್ ಕೇಳ್ಬೇಕಾರೆ ಕೆರೆಯರಿ ಮೇಲೆ ನಿನ್ಗೋಸ್ಕರ ಬಟ್ಟೆ ತತ್ತಳೆ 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 ಅನ್ಕೊಂಡು ಕಾಯ್ಕೊಂಡು ಕಾಯ್ಕೊಂಡು ಕೂತಿದ್ದೆ ಗೊತ್ತಾ? ನೀವರ ಅದಕ್ಕೆ ಯಾಕೆ ಏನಾಗಿದ್ದು ಅನ್ಕೊ ಬಂದೆ.
ಏನಾಗಬೇಕು? ಮಾಡಬಾರ್ದು ಮಾಡ್ಬಿಟ್ಟು ಆಗ್ಬಾರ್ದು ಆಗದೆ ಇನ್ನೇನದದು.
ಲೇ, ಹುಷಾರಿಲ್ವಾ?
ಸರಲ್ಲ, ಪಂಡಿತರು ಬಂದ್ಬಿಟ್ಟು ನೀರು ನಿಂತವೆ ಅಂತ ಹೇಳ್ಬಿಟ್ಟು ಹೋದ್ರು.
ಹಾಂ, ಅಂದರೆ ನನ್ನ ಅಪ್ಪ ಆಯ್ತದನಾ?
ಅಪ್ಪ ಐತದಿ ಗೊತ್ತಾದ್ರೆ ಎಕಡೆ ತಕ ಹೊಡಿತಾರೆ ಗೊತ್ತಾ? ಅಲ್ಲ, ನಮ್ಮ ಅತ್ತೆ ನಮ್ಮ ಮಾವನಿಗೆಲ್ಲ ಅನುಮಾನ ಬಂದದೆ. 7 ತಿಂಗಳಾಗದವ್ನು ಹೋಗಿ, ನಿನಗೆ 3 ತಿಂಗಳು ಅಂತ ಎಷ್ಟು ಹೊಟ್ಟೆ ಉರ್ಸ್ತಾರೆ ಗೊತ್ತು ನನ್ನ. ಔಷಧಿ ಕೊಡಿಸ್ಬಿಡೋದ ಅಂತ ನಿಂತವ್ರೆ.
ಯಾವ ಬಡ್ಯಾಕ್ಲು ಔಷಧಿ ಕೊಡಿಸ್ತೀನಿ ಅದು? ಅವ್ರು ಹೋಗಿ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ಬಡ್ಯಾಕ್ಲೆ.
ಫು, ನಾಚ್ಕಾಯಿ ಕುಣಿ ಜನ್ಮಕ್ಕೆ ಏನು ನೀವು ಕಟ್ಕೊಂಡಿರೋ ಗಂಡ ಅಲ್ವಾ? ಅದಕ್ಕೆ ಜನ ಗೊತ್ತವ್ರು ಯಾರಿಗೂ ಹೋಗಿತಾರೆ ಹೇಳಿ ಕ್ಯಾಕಸ್ ಮಾಡ್ಕೊಂಡು ನಿನ್ಗೂ ನನಗೂ ಗೆದ್ದು ಅವ್ರಿಗೂ ಗೆಕ್ಕಿಲ್ಲ.
ನಾನು ಸುಮ್ಮನೆ ನಿನ್ನ ಪ್ರೀತಿಸಿಲ್ಲ ಯಾವುದೇ ಕಾರಣಕ್ಕೂ. ಮಗಿನ ಮಾತ್ರ ತಗ್ಸಾಕುರೆ, ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಎಬ್ಬಿಟ್ಟು ಕೇಳು.
ಒಳ್ಳೆ ಸರಿ ಐತಲ್ಲ. ನಮ್ಮ ಅತ್ತೆ ನಮ್ಮ ಮಾವನೇ ಈಗ ನಿಷ್ಠ ಮಾಡ್ಕೊಂಡು ಹೋಗಾರೆ. ನನ್ನ ಗಂಡ ಬಂದ್ರೆ ಆಮೇಲೆ ಏನಾಯ್ತು ಹೆಂಗಾಯ್ತು ಅಂದ್ರೆ ಏನು ಮಾಡೋದು ನಾನು?
ಓ, ಅದೆಲ್ಲ ಗೊತ್ತಿಲ್ಲ, ಅದು ನನ್ನ ಸ್ವತ್ತು, ಯಾವುದೇ ಕಾರಣಕ್ಕೂ ತಗ್ಸಾಗಿಲ್ಲ.
ಏನು ಇವ್ ಕಟ್ಕೊಂಡಿರೋ ಗಂಡ ಅಲ್ವಾ? ಎಷ್ಟು ಮಟ್ಟ ಕೇಳ್ತಾ ನೋಡಿ ಜಬರ್ದಸ್ತ್ ಮಾಡಿ. ಏ, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು.
ಓ ಸುಶೀಲ, ಅದೇನು ಮಾಡಿ ಅದು ನನಗೆ ಗೊತ್ತಿಲ್ಲ. ನನ್ನ ಮಗಿಗೆ ಏನಾರು ಒಂದು ಚೂರು ತೊಂದರೆ ಆದರೆ ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ. ಅದು ನನ್ನ ಸ್ವತ್ತು ಗೊತ್ತಾ?
ಇದೇನ್ ಜವರ ಹಿಂಗಂತಿದೀಯೇ? ನನ್ನ ಗಂಡ ಕೇಳಿದ್ರೆ ನಾನು ಏನು ಹೇಳನೆ?
ಏನಾರು ಹೇಳ್ಕೊ, ಅದಕ್ಕೆ ನನ್ನ ಮಗಿನ ಬಲಿ ಕೊಡ ನಾನು. ನೋಡು, ಅದೆಲ್ಲ ಗೊತ್ತಿಲ್ಲ, ಆ ಮಗ ನನಗೆ ಸೇರಿದ್ದು. ನೀನೇನಾರೇ ಮಗಿಗೆ ಒಂದು ಚೂರು ಕೊಂಕ್ ಮಾಡಿದ್ರು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಹೇಳಿನಿ, ನನ್ನ ಮಗ ಹುಷಾರು.
ನೀನು ಎತ್ತಿಗೂ ನಿಂಗೆ ಬೆಂಕಿ ಮಾಡದ ಅನಚನ ಮನೆ ಮುಂದೆ ಬೃಂದಾವನ ನನಗೆ ಬಂದವನೇ ಇಲ್ಲಿ ಕಂಡವ್ರ ಇರ್ತಿ ಬಸ್ರು ಮಾಡ್ಬಿಟ್ಟು ಮಾತಾಡಕ್ಕೆ. ಏ ಥೂ, ನಿನ್ ಜನ್ಮಕ್ಕೆ ಬೆಂಕಿ ಹೋಗು, ಯಾರು ಕೇಳ್ಕೊಂಡು ಮಕ್ಕೋಗರು.
ಆ ಕೂಗ್ಯದಲ್ಲ ಆಮೇಲೆ ತೋರಿಸ್ತೀನಿ. ನನ್ನ ಮಗಿಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಹುಷಾರು, ಚೆನ್ನಾಗಿ ನೋಡ್ಕೋ. ನಾರೇ ಪಂಡಿತಂತ ಔಷಧಿ ಗಿೌಷಧಿ ತಗೊಂಡಾಗಿ ಕಂಡೆ ಅಂದ್ರೆ ಮಾತ್ರ ನಿನ್ನ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ. ನನ್ನ ಮಗಿ ಹೆಂಗೋಯ್ತು ಹಂಗೆ ನಿನ್ನ ಕಳ್ಸ್ಬಿಡ್ತೀನಿ, ಹುಷಾರು. ಅದು ನನ್ನ ಮಗ, ನನ್ನ ಮಗ ನನಗೆ ಬೇಕು ಅಷ್ಟೇ.
ಏನ ಇವು ನೋಡ ಸರಿ ಐತಲ್ಲ ಇವಂದು. ಅಯ್ಯೋ, ನಮ್ಮ ಒಬ್ಬರ ಹೊತ್ತಾಯ್ತು ಹೋಗು.
ನೋಡು, ಹೋಗ್ದಾನೆ ಇಲ್ಲೇ ಕೂತ್ಕೊಳಕ್ ಬಂದಿಲ್ಲ ನಾನು, ಸರಿಯಾ? ನನ್ನ ಮಗಿಗೆ ಏನಾರು ಒಂಚೂರು ತೊಂದರೆ ಆದ್ರೆ ಮಾತ್ರ ನಾನು ನಿನ್ನ ಬಿಟ್ಕೊಡಕ್ಕಿಲ್ಲ ಅಷ್ಟೇ. ಇದೆ ನನ್ನ ಕೊನೆ ವಾರ್ನಿಂಗು.
ಅಯ್ಯೋ, ಇಲ್ಲಿ ಬಾಯಲ್ಲಿ ಮುನ್ನಾಕ ಇವನೇ ಹಿಂಗಾಡ್ತಾ ಇದ್ದ ನೀವು. ಇವ್ ನಾನು ಸಿಗಿಸ್ತಾನೆ ಕತ್ ಬಿಡೋತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.